ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರಿಂದ ಶ್ರೀರಾಮಚರಿತ್ರೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ವೈನತೆಯನ್ನು ತನ್ನ ಮೋಹವನ್ನು ಕಳೆದುಕೊಳ್ಳುತ್ತಾನೆ. ತಾನು ಮೋಹಪರವಶನಾದುದಕ್ಕೆ, ಭಗವಂತನನ್ನು ಸಾಮಾನ್ಯ ಮನುಷ್ಯನೆಂದು ಬಗೆದುದಕ್ಕೆ ಪಶ್ಚಾತ್ತಾಪಪಟ್ಟಾಗ ಕಾಕಭುಷುಂಡಿಯವರು ಸ್ವತಃ ತಾವು ಹಿಂದೆ ಮೋಹದಲ್ಲಿ ಬಿದ್ದುದನ್ನು ಹೇಳಿ, ಭಗವಂತನ ಮಾಯೆಯಿಂದ ಪಾರಾಗುವುದಕ್ಕೆ ಭಗವಂತನ ಕೃಪೆಯೊಂದೇ ಮಾರ್ಗ ಎಂದು ತಿಳಿಸಿ ಗರುಡನ ಮೋಹವನ್ನು, ಆತನ ಪಶ್ಚಾತ್ತಾಪವನ್ನು ಕಳೆಯುತ್ತಾರೆ. ಬಳಿಕ ವೈನತೇಯನು ಕಾಕಭುಷುಂಡಿಯನ್ನು ಅನೇಕ ವಿಧದಿಂದ ಕೊಂಡಾಡಿ ಶಿರಸ ವಂದಿಸಿ ಕೈಜೋಡಿಸಿಕೊಂಡು ಪ್ರೇಮಪೂರ್ವಕವಾಗಿ ವಿನಯದಿಂದ ಇಂತೆಂದನು. ಓ ಪ್ರಭುವೇ, ಒಡೆಯ, ನಾನು ನನ್ನ ಅವಿವೇಕದಿಂದಾಗಿ ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳುತ್ತೇನೆ. ದಯಾಸಾಗರ, ನನ್ನನ್ನು ದಾಸನೆಂದು ಅರಿತು ಆದರದಿಂದ ನನ್ನ ಪ್ರಶ್ನೆಗೆ ಉತ್ತರವನ್ನು ದಯಪಾಲಿಸಿರಿ. ನೀವು ಸರ್ವಜ್ಞರು, ತತ್ವಜ್ಞಾನಿಗಳು, ಮಾಯಾತೀತರು, ಬುದ್ಧಿವಂತರು, ಸುಶೀಲರು, ಸರಳ ಸ್ವಭಾವದವರು, ಜ್ಞಾನ ವಿಜ್ಞಾನ ವೈರಾಗ್ಯ ಸಂಪನ್ನರು, ಶ್ರೀ ರಘುರಾಮನ ಪ್ರಿಯ ದಾಸರಾಗಿದ್ದೀರಿ. ಆದರೆ ನೀವು ಈ ಕಾಗೆಯ ಶರೀರವನ್ನು ಪಡೆದ ಕಾರಣವೇನು? ಇದನ್ನು ವಿಶದೀಕರಿಸಬೇಕು. ಸ್ವಾಮಿ ಭುಷುಂಡಿಯವರೇ, ನೀವು ಸುಂದರ ರಾಮಚರಿತ ಮಾನಸವೆಂಬ ಸರೋವರವನ್ನು ಎಲ್ಲಿ ಪಡೆದಿರಿ ಹೇಳಿರಿ. ನಾಥ, ಮಹಾಪ್ರಳಯದಲ್ಲಿಯೂ ಕೂಡ ನಿಮಗೆ ನಾಶವಿಲ್ಲ ಎಂದು ನಾನು ಪರಮೇಶ್ವರನಿಂದ ಕೇಳಿದ್ದೆ. ಶಿವನ ಮಾತು ಎಂದೂ ಸುಳ್ಳಾಗುವುದಿಲ್ಲ. ಆದರೂ ನನ್ನ ಮನಸ್ಸಿನಲ್ಲಿ ಸಂದೇಹವಿದೆ. ಏಕೆಂದರೆ ಪ್ರಭು, ದೇವತೆಗಳು, ನಾಗಗಳು, ಮನುಷ್ಯರು ಮೊದಲಾದ ಚರಾಚರ ಜೀವಿಗಳು ಹಾಗೂ ಈ ಇಡೀ ಜಗತ್ತು ಕಾಲನಿಗೆ ತುತ್ತಾಗಿದೆ. ಅಸಂಖ್ಯ ಬ್ರಹ್ಮಾಂಡಗಳ ನಾಶ ಮಾಡುವಂತಹ ಕಾಲವು ಭಾರೀ ದುರತಿಕ್ರಮವು. ಅಂತಹ ಭಯಂಕರವಾದ ಕಾಲನು ನಿಮ್ಮ ಮೇಲೆ ಯಾವ ಪ್ರಭಾವವನ್ನು ಬೀರನು? ಇದರ ಕಾರಣವೇನು? ಕೃಪಾಳುವೆ, ಇದು ಜ್ಞಾನದ ಪ್ರಭಾವವೋ ಯೋಗದ ಬಲವೋ? ಭೂ, ನಿಮ್ಮ ಆಶ್ರಮಕ್ಕೆ ಬರುತ್ತಲೇ ನನ್ನ ಮೋಹ ಭ್ರಮೆಗಳು ಓಡಿಹೋದವು. ಇದರ ಕಾರಣವೇನು? ಇದೆಲ್ಲವನ್ನು ಅಕ್ಕರೆಯಿಂದ ಅರುಹಿರಿ. ಶಿವನು ಹೇಳುತ್ತಾನೆ, ಉಮೆ, ಗರುಡನ ಮಾತನ್ನು ಕೇಳಿ ಕಾಕಭುಷುಂಡಿಯವರು ಆನಂದ ತುಂದಿಲರಾದರು. ಅತ್ಯಂತ ಪ್ರೇಮದಿಂದ ಹೇಳತೊಡಗಿದರು. ಓ ಉರಗಾರಿ, ನಿಮ್ಮ ಬುದ್ಧಿಯು ನಿಜಕ್ಕೂ ಧನ್ಯ ಧನ್ಯ. ನಿಮ್ಮ ಪ್ರಶ್ನೆಗಳು ನನಗೆ ಬಹಳ ಮೆಚ್ಚಿಕೆಯಾಯಿತು. ನಿಮ್ಮ ಪ್ರೇಮಪೂರ್ಣವಾದ ಸುಂದರ ಪ್ರಶ್ನೆಗಳನ್ನು ಕೇಳಿದೊಡನೆಯೇ ನನ್ನ ಅನೇಕ ಪೂರ್ವಜನ್ಮಗಳ ನೆನಪು ಮರುಕಳಿಸಿತು. ನಾನು ನನ್ನ ಕಥೆಯೆಲ್ಲವನ್ನು ವಿವರವಾಗಿ ಹೇಳುತ್ತೇನೆ. ಅಯ್ಯ, ಆದರದಿಂದ ದತ್ತ ಚಿತ್ತನಾಗಿ ಕೇಳು.
ಅನೇಕ ಜಪ, ತಪ, ಯಜ್ಞ, ಯಾಗ, ಶಮೆ, ದಮ, ವ್ರತ, ದಾನ, ವೈರಾಗ್ಯ, ವಿವೇಕ, ಯೋಗ, ವಿಜ್ಞಾನ ಮುಂತಾದ ಇವೆಲ್ಲದರ ಫಲ ಶ್ರೀರಾಮ ಚರಣಗಳಲ್ಲಿ ಅನುರಾಗ ಪ್ರಾಪ್ತಿ. ಇದಲ್ಲದೆ ಯಾರೂ ಶ್ರೇಯಸ್ಸನ್ನು ಪಡೆಯಲಾರರು. ನಾನು ಇದೇ ಕಾಗೆಯ ಶರೀರದಿಂದ ಶ್ರೀರಾಮನ ಭಕ್ತಿಯನ್ನು ಪಡೆದುಕೊಂಡಿದ್ದೇನೆ. ಆದ್ದರಿಂದ ಈ ಶರೀರವೆಂದರೆ ನನಗೇಕೋ ಒಂದು ವಿಧವಾದ ಮಮತೆ. ಯಾವುದರಿಂದಲಾದರೂ ತನ್ನ ಸ್ವಾರ್ಥ ಸಿದ್ಧವಾದರೆ ಅದರ ಮೇಲೆ ಮಮಕಾರವಿರುವುದು ಎಲ್ಲರಿಗೂ ಸಹಜವೇ. ಓ ಪನ್ನಗಾರಿಯೇ, ಅತಿ ಅಲ್ಪ ಪ್ರಾಣಿಯಾದರೂ ತನ್ನ ಪರಮ ಹಿತಕಾರಿ ಎಂದು ತಿಳಿದು ಪ್ರೀತಿಸಬೇಕು ಎಂಬುದು ವೇದ ಸಮ್ಮತವಾದ ನೀತಿಯು ಹಾಗೂ ಸಜ್ಜನರು ಇದನ್ನೇ ಹೇಳುತ್ತಾರೆ. ರೇಷ್ಮೆ ಹುಳುವಿನಿಂದ ಸುಂದರ ಪಟ್ಟು ವಸ್ತ್ರ ನಿರ್ಮಿತವಾಗುತ್ತದೆ. ಇದರಿಂದ ಆ ಪರಮ ಅಪವಿತ್ರವಾದ ಹುಳವನ್ನು ಕೂಡ ಎಲ್ಲ ಜನರು ಪ್ರಾಣ ಸಮವೆಂದು ತಿಳಿದು ಸಾಕುತ್ತಾರೆ. ಮನ ವಚನ ಕರ್ಮದಿಂದ ಶ್ರೀರಾಮಚರಣಗಳಲ್ಲಿ ಪ್ರೇಮವನ್ನಿಡುವುದೇ ಪ್ರಾಣಿ ಮಾತ್ರರಿಗೆ ನಿಜವಾದ ಸ್ವಾರ್ಥವಾಗಿದೆ. ಶ್ರೀರಾಮನನ್ನು ಭಜಿಸುವ ಶರೀರವೇ ಸುಂದರ ಪವಿತ್ರವಾಗಿದೆ. ಶ್ರೀರಾಮನಿಗೆ ವಿಮುಖನಾದ ವ್ಯಕ್ತಿಗೆ ಬ್ರಹ್ಮನಂತಹ ಶರೀರವೇ ಲಭಿಸಿದರು ಅವನನ್ನು ಕವಿಗಳು ಪಂಡಿತರು ಮೆಚ್ಚುವುದಿಲ್ಲ. ಈ ಶರೀರದಿಂದಲೇ ನನ್ನ ಹೃದಯದಲ್ಲಿ ರಾಮ ಭಕ್ತಿಯು ಉಂಟಾಯಿತು. ಇದರಿಂದ ಓ ಸ್ವಾಮಿ, ನನಗೆ ಇದು ಅತ್ಯಂತ ಪ್ರಿಯವಾಗಿದೆ. ನಾನು ಇಚ್ಛಾ ಮರಣಿಯಾದರೂ ಈ ತನುವನ್ನು ತ್ಯಜಿಸಲೊಲ್ಲೆ. ಏಕೆಂದರೆ ಶರೀರವೇ ಇಲ್ಲದೆ ಹರಿಭಜನೆಯಾಗುವುದಿಲ್ಲ ಎಂದು ವೇದಗಳು ವರ್ಣಿಸಿವೆ. ಮೊದಲಿಗೆ ಮೋಹವು ನನ್ನನ್ನು ದುರ್ಗತಿಗೆ ಈಡು ಮಾಡಿತು. ಶ್ರೀರಾಮ ವಿಮುಖನಾಗಿ ನಾನು ಎಂದೂ ಸುಖವಾಗಿ ನಿದ್ರಿಸಲಿಲ್ಲ. ಅನೇಕ ಜನ್ಮಗಳಲ್ಲಿ ನಾನು ನಾನಾ ವಿಧವಾದ ಯೋಗ, ಜಪ, ತಪಸ್ಸು, ಯಜ್ಞ, ದಾನ ಮುಂತಾದ ಕರ್ಮಗಳನ್ನು ಮಾಡಿದೆ. ಓ ಗರುಡ, ನಾನು ಭವದಲ್ಲಿ ಪುನಃ ಪುನಃ ಹುಟ್ಟಿ ತಿರುಗದ ಯೋನಿಗಳಿಲ್ಲ. ನಾನು ಎಲ್ಲ ಕರ್ಮಗಳನ್ನು ಮಾಡಿ ನೋಡಿದೆ. ಆದರೆ ಇಂತಹ ಭಕ್ತಿಯ ಸುಖವು ನನಗೆ ಎಂದಿಗೂ ಲಭಿಸಲಿಲ್ಲ. ನನಗೆ ಅನೇಕ ಜನ್ಮಗಳ ಸ್ಮರಣೆಯಿದೆ. ಏಕೆಂದರೆ ಶಿವನ ಕೃಪೆಯಿಂದ ನನ್ನ ಬುದ್ಧಿಗೆ ಮೋಹವು ಆವರಿಸಲಿಲ್ಲ. ಓ ಖಗರಾಜ, ಕೇಳು, ಈಗ ನಾನು ಮೊದಲ ಜನ್ಮದ ವೃತ್ತಾಂತವನ್ನು ಹೇಳುವೆನು. ಅದನ್ನು ಕೇಳಿದವರಿಗೆ ಪ್ರಭುಚರಣಗಳಲ್ಲಿ ಪ್ರೀತಿಯುಂಟಾಗುತ್ತದೆ. ಅದರಿಂದ ಎಲ್ಲ ಕ್ಲೇಶಗಳು ದೂರವಾಗುತ್ತವೆ. ಪ್ರಭು, ಹಿಂದಿನ ಒಂದು ಕಲ್ಪದಲ್ಲಿ ಪಾಪಗಳ ಮೂಲವಾದ ಕಲಿಯುಗವಿತ್ತು. ಅದರಲ್ಲಿ ಎಲ್ಲ ಸ್ತ್ರೀ ಪುರುಷರು ಅಧರ್ಮ ಪರಾಯಣರು, ವೇದ ವಿರೋಧಿಗಳಾಗಿದ್ದರು.
ಆ ಕಲಿಯುಗದಲ್ಲಿ ನಾನು ಅಯೋಧ್ಯ ನಗರದಲ್ಲಿ ಒಬ್ಬ ಶೂದ್ರನಾಗಿ ಹುಟ್ಟಿದ್ದೆ. ಮನೋವಾಕ್ಕರ್ಮಗಳಿಂದ ನಾನು ಶಿವಭಕ್ತನಾಗಿದ್ದು ಇತರ ದೇವತೆಗಳನ್ನು ನಿಂದಿಸುವ ಅಭಿಮಾನಿಯಾಗಿದ್ದೆ. ನಾನು ಧನ ಮದದಿಂದ ಪ್ರಮತ್ತನಾಗಿದ್ದೆ. ಪರಮ ವಾಚಾಳಿ ಹಾಗೂ ಉಗ್ರ ಬುದ್ಧಿಯವನಾಗಿದ್ದೆ. ನನ್ನ ಹೃದಯದಲ್ಲಿ ಭಾರೀ ದಂಭವಿತ್ತು. ಶ್ರೀ ರಘುನಾಥನ ಅಯೋಧ್ಯೆಯಲ್ಲಿ ವಾಸವಾಗಿದ್ದರು ನಾನು ಆಗ ಅದರ ಮಹಿಮೆಯನ್ನು ಏನೂ ಅರಿತಿರಲಿಲ್ಲ. ಈಗ ನಾನು ಅಯೋಧ್ಯೆಯ ಮಹಿಮೆಯನ್ನು ತಿಳಿದಿರುವೆನು. ಯಾವುದೇ ಜನ್ಮದಲ್ಲಿ ಯಾವುದೇ ಜೀವಿಯು ಅಯೋಧ್ಯೆಯಲ್ಲಿ ನೆಲೆಸಿದರೆ ಅವನು ಅವಶ್ಯವಾಗಿ ಶ್ರೀರಾಮ ಪರಾಯಣನಾಗುತ್ತಾನೆ ಎಂದು ವೇದಶಾಸ್ತ್ರಗಳು ತಿಳಿಸುತ್ತಿವೆ. ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿದ ಕೋದಂಡರಾಮನನ್ನು ತನ್ನ ಹೃದಯದಲ್ಲಿ ನಿಲ್ಲಿಸಿಕೊಂಡಿರುವವರೇ ಅಯೋಧ್ಯೆಯ ಪ್ರಭಾವವನ್ನು ತಿಳಿದುಕೊಳ್ಳಬಲ್ಲರು. ಗರುಡನೇ, ಕಲಿಕಾಲವು ತುಂಬಾ ಕಲುಷಿತವಾದುದು. ಅದರಲ್ಲಿ ಸ್ತ್ರೀ ಪುರುಷರೆಲ್ಲರೂ ಪಾಪ ಕರ್ಮ ನಿರತರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.